ಒಂದಾದ ಮೇಲೆ ಒಂದು ದರದ ಬಿಸಿ ಸಾಕಷ್ಟು ಜನರಿಗೆ ಇದು ತಲೆನೋವಾಗಿ ಇರುವಂಥದ್ದು. ಮೊನ್ನೆ ಅಷ್ಟೇ ಚಿನ್ನ ಬೆಳ್ಳಿ ವಿಚಾರವನ್ನು ನೋಡಿದ್ವಿ, ಈಗಲೂ ಸಹ ಚಿನ್ನ ಬೆಳ್ಳಿಯ ವಿಚಾರ ದಿನದಿಂದ ದಿನಕ್ಕೆ ಏರಿಕೆ ಆಗ್ತಾ ಇದೆ. ಇನ್ನು ಬೆಂಗಳೂರಿನಲ್ಲಿ ನಮ್ಮ ಮೆಟ್ರೋ ಏನು ಬಂದಿದೆ, ನಮ್ಮ ಮೆಟ್ರೋಯಿಂದಾಗಿಯೂ ಸಹ ಸದ್ಯಕ್ಕೆ ಜನರು ಏನು ಮೆಟ್ರೋದಲ್ಲಿ ಓಡಾಡ್ತಾ ಇದ್ದಾರೆ, ಅವರಿಗೆ ತಲೆನೋವು ತಂದೊಡ್ಡಿರುವಂಥದ್ದು. ಯಾಕಂತಂದ್ರೆ ನಮ್ಮ ಮೆಟ್ರೋ ಟ್ರಾಫಿಕನ್ನು ಕಡಿವಾಣ ಹಾಕಿ ಜನರಿಗೆ ವೇಗವಾಗಿ ಅವರ ತಲುಪಬೇಕಾಗಿರುವಂಥ ಜಾಗಕ್ಕೆ ತಲುಪಿಸೋದಕ್ಕೆ ಅಂತ ಹೇಳಿನೇ ನಮ್ಮ ಮೆಟ್ರೋ ಹುಟ್ಕೊಂಡಿರುವಂಥದ್ದು. ಆದರೆ ಇದೀಗ ನಮ್ಮ ಮೆಟ್ರೋ ಮತ್ತೆ ಜನಸಾಮಾನ್ಯರಿಗೆ ತಲೆನೋವನ್ನು ತಂದೊಡ್ಡಿರುವಂಥದ್ದು. ಕಳೆದ ವರ್ಷ ಸಹ 75%ನಷ್ಟು, ಅಂದರೆ ಸುಮಾರು 80%ನಷ್ಟು ಮುಂಚಿತವಾಗಿ ದರವನ್ನು ಏರಿಕೆ ಮಾಡಿದರು, ಪ್ರಯಾಣ ದರವನ್ನು. ಆದರೆ ಒಂದಷ್ಟು ಗೊಂದಲಗಳನ್ನು ಮಧ್ಯೆ ಕ್ರಿಯೇಟ್ ಆಗಿರೋದ್ರಿಂದಾಗಿ ಆಮೇಲೆ 75%ಗೆ ತಂದು ನಿಲ್ಲಿಸಿದ್ರು. ಸೊ ಈ ಬಾರಿಯೂ ಸಹ ಮತ್ತೆ ಫೆಬ್ರವರಿ 9ನೇ ತಾರೀಕಿನಿಂದ ದರವನ್ನು ಏರಿಕೆ ಮಾಡಿದ್ದಾರೆ, ಪ್ರಯಾಣ ದರವನ್ನು. ಎಷ್ಟು ಪರ್ಸೆಂಟು? 5%ನಷ್ಟು ಏರಿಕೆ ಮಾಡಿದ್ದಾರೆ. ಇದು ಏನು 9ನೇ ತಾರೀಕಿನಿಂದ ಅಧಿಕೃತವಾಗಿ ಚಾಲನೆಗೆ ಬರುತ್ತೆ, ಜನರಿಗೆ ಆಟೋಮೆಟಿಕ್ಲಿ ಹೈಕ್ ಆಗ್ತಾ ಹೋಗುತ್ತೆ. ಸೊ 5% ಅಂದರೆ ಸುಮಾರು 1 ರೂಪಾಯಿ, 1 ರೂಪಾಯಿಂದ 5 ರೂಪಾಯಿವರೆಗೂ ಸಹ ಇದು ಹೈಕ್ ಆಗಿರುವಂತಹದ್ದು. ಕಳೆದ ವರ್ಷ ನೋಡಿದ್ವಿ, ಒಂದೊಂದು ಸ್ಟೇಷನ್ಗೆ 10-10 ರೂಪಾಯಿ ಜಾಸ್ತಿ ಆಗಿತ್ತು ಅಂತ ಹೇಳಿ ಸಾಕಷ್ಟು ಜನರು ತಮ್ಮ ಅಳಲನ್ನು ತೋಡ್ಕೊಂಡ್ರು. ಈ ಬಾರಿ 1ರಿಂದ 5 ರೂಪಾಯಿ ಆದರೂ ಸಹ ಇದು ನಮ್ಗೆ ಹೊರೆ ಆಗುತ್ತೆ ಅಂತ ಹೇಳಿ. ಫಾರ್ ಎಕ್ಸಾಂಪಲ್ ಹೇಳಬೇಕು ಅಂತಂದರೆ, ಒಂದು ಸ್ಟಾಪಿಂದ ಎಲ್ಲಿಗೂ ಹೋಗಬೇಕು ಅಂತಂದ್ರೆ ನಮ್ಗೆ 60 ರೂಪಾಯಿ ಇತ್ತು ಅಂತಂದರೆ 63 ರೂಪಾಯಿವರೆಗೂ ಏನು ನಮಗೆ ಎಕ್ಸ್ಟ್ರಾ ಆಗುವಂತಹದ್ದು. ಅಂದರೆ 3 ರೂಪಾಯಿ ಒಂದು ದಿನಕ್ಕೆ ಎಕ್ಸ್ಟ್ರಾ, ಅಂದರೆ ಹೋಗುವಾಗ 3 ರೂಪಾಯಿ, ಬರುವಾಗ 3 ರೂಪಾಯಿ, ದಿನಕ್ಕೆ 6 ರೂಪಾಯಿ ಅಂತಂದ್ರು ಸಹ ನಾವು ಅದನ್ನು ಮಂತ್ಲಿ ಲೆಕ್ಕ ಹಾಕೊಂಡ್ರೆ ಇದು ಸಾಕಷ್ಟು ಜನರಿಗೆ ಖಂಡಿತವಾಗಿಯೂ ಹೊರೆ ಅಂತ ಹೇಳಿ ಹೊರೆಯಾಗಿ ಕಂಡು ಬರುವಂತಹದ್ದು. ಸೊ ಇನ್ನು BMRCL ಹೇಳುವಂತಹದ್ದು 1 to 5% ಮಾಡಿರೋದ್ರಿಂದ ಇದೇನು ಹೊರೆ ಅಲ್ಲ ಅಂತ ಹೇಳ್ತಾ ಇದ್ದಾರೆ. ಇನ್ನು ಸಾರ್ವಜನಿಕರು ಹೇಳ್ತಾ ಇದ್ದಾರೆ, ಇದು ಕೇಂದ್ರ ಸರ್ಕಾರ ಒಪ್ಕೊಳ್ತಿಲ್ಲ ಮತ್ತು ರಾಜ್ಯ ಸರ್ಕಾರ ಒಪ್ಕೊಳ್ತಾ ಇಲ್ಲ. ಯಾಕಂತಂದ್ರೆ ಕಳೆದ ಬಾರಿ ಪ್ರಶ್ನೆ ಮಾಡಿದಾಗ ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರದ ಮೇಲೆ ಹಾಕ್ತು, ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರದ ಮೇಲೆ ಹಾಕ್ತು. ಹಾಗಾದ್ರೆ ಇದ್ರ ಹೊಣೆಯನ್ನ ಯಾರು ಹೊತ್ಕೊಂತಾರೆ ಅನ್ನುವಂಥದ್ದು, ಇದಕ್ಕೆ ಉತ್ತರ ಯಾವ್ದು ಕೊಡುತ್ತೆ ಅನ್ನುವಂಥದ್ದು ಸಹ ಎಲ್ಲರಲ್ಲೂ ಇರುವಂತಹ ಪ್ರಶ್ನೆ. ಹಾಗಾದ್ರೆ ಇಲ್ಲಿ ಏನು ಕರ್ನಾಟಕದಲ್ಲಿ ಬಸ್ಸನ್ನ ಫ್ರೀ ಮಾಡಿದ್ದಾರೆ, ಈ ನಿಟ್ಟಿನಲ್ಲಿ ನಮ್ಮ ಮೆಟ್ರೋ ಮೇಲೆ ಹೊರೆ ಹಾಕ್ತಾ ಇದ್ದಾರೆ ಅಂತ ಹೇಳಿ ಸಾರ್ವಜನಿಕರು ಈಗಾಗಲೇ ತಮ್ಮ ಒಪಿನಿಯನ್ನ ಸಹ ಹೇಳ್ಕೊಂಡ್ರು. ಆದ್ರೆ ಇದಕ್ಕೆ ಉತ್ತರ ಇಲ್ಲದೆ ಇರುವಂತಹದ್ದು. ಈಗ ಏನು 5% ಹೆಚ್ಚಳ ಮಾಡಿದ್ದಾರೆ, ಇದು ಇನ್ನು ಸೋಮವಾರ 9ನೇ ತಾರೀಕಿನಿಂದ ಇದು ಚಾಲ್ತಿಯಲ್ಲಿ ಇರುತ್ತೆ. ಅಂದಿನಿಂದ ಜನರು ಏನು ಹೇಳ್ತಾರೆ, ಯಾವ ರೀತಿಯಾಗಿ ಅವರ ಅಭಿಪ್ರಾಯ ಇರುತ್ತೆ, ಎಷ್ಟು ಜನರಿಗೆ ಹೊರೆ ಆಗುತ್ತೆ ಅಂತ ಹೇಳಿ. ಯಾಕಂತಂದ್ರೆ ಸ್ಟೂಡೆಂಟ್ಸ್ಗಳಿದ್ದಾರೆ ಇದರಲ್ಲಿ, ವೃದ್ಧರು ಓಡಾಡ್ತಾರೆ, ಕೆಲ್ಸಕ್ಕೆ ಹೋಗೋರು ಓಡಾಡ್ತಾರೆ, ಬೇರೆ ಬೇರೆ ಹೆಚ್ಚಾಗಿ IT ಕಂಪ್ನಿಗಳಿಗೆ ಹೋಗೋರು ಮಾತ್ರ ಓಡಾಡ್ತಾರೆ ಅನ್ನುವಂಥದ್ದಿತ್ತು. ಬಟ್ ಅಲ್ಲ, ಸ್ಟೂಡೆಂಟ್ಸ್ಗಳು ಸಹ, ಯಾಕಂದ್ರೆ ಟ್ರಾಫಿಕ್ಕಿಂದ ನಮಗೆ ಮುಕ್ತಿ ಪಡೆಯೋಕಿರೋದು ಅಂತಂದ್ರೆ ನಮ್ಮ ಮೆಟ್ರೋ. ಸೊ ಹಾಗಾಗಿ ಇದು ಟೋಟಲ್ ಆಗಿ ಎಲ್ಲರ ಮೇಲೆ ಸಹ 1% ಏರಿಕೆ ಮಾಡಿದ್ರು ಹೊರೆ ಅನ್ನುವಂಥದ್ದು ಸಾಕಷ್ಟು ಜನರು ಹೇಳಿರುವಂಥದ್ದು.